ನನ್ನ ಹೆಸರು ಅಶ್ವಿನಿ, ನಮ್ಮ ಹಸ್ಬೆಂಡ್ ಹೆಸರು ದಿನೇಶು. ನಾವು ಇರೋದು ಹೊಸೂರಲ್ಲಿ, ನಮ್ಮ ಅಜ್ಜಿ ಮನೆ ಬಂದು ಕಗ್ಲಿಪುರ. ಆಮೇಲೆ ನಾವು ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ನಾವು ನಮ್ಮಮ್ಮರ, ನಮ್ಮ ಅಜ್ಜಿನೇ ಆಗಬೇಕು, ಅಮ್ಮನೇ. ಅವರು ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ನನ್ನ ಕರ್ಕೊಬಂದಿದ್ದು. ನೀಲಸಂದ್ರದವರು ಕರ್ಕೊಬಂದು ಇಲ್ಲಿಗೆ.
ನೀಲಸಂದ್ರದಮ್ಮ ಮಂಜಮ್ಮ ಅಂತ ಹೇಳು.
ನೀಲಸಂದ್ರದಮ್ಮ, ಅವ್ರ ಹೆಸರು ಮಂಜು ಅಂತ, ಮಂಜಮ್ಮ ಅಂತ. ಅವರು ಕರ್ಕೊಬಂದು ನನಗೆ ಹಿಂಗೆ ಇನ್ಸ್ಟಾಗ್ರಾಮದಲ್ಲಿ ರೀಲ್ಸ್ ನೋಡಬೇಕಾದ್ರೆ ಹೇಳಿದ್ದು, ಹಿಂಗೈತೆ ಬಾ ಕರ್ಕೊಂಡು ಹೋಗೋಣ. ಹಾಸ್ಪಿಟ್ಲಿಗೆ ತುಂಬ ಸರಿ ಹೋಗಿದ್ದೆ, ನನಗೆ ಅದ್ರ ಬಗ್ಗೆ ಅಷ್ಟು ನನಗೆ ಸಕ್ಸಸ್ ಆಗಿಲ್ಲ. ಇಲ್ಲಿ ಬಂದು ಒಂದೇ ಸತಿ ಕುಡ್ದಿದ್ದು, ಅದೇ ಇದೇ ತಿಂಗಳಲ್ಲಿ ನಿಂತ್ಕೊಂಡ್ಬಿಡ್ತು. ಇವಾಗ ಎರಡನೇ ಸತಿ ತೊಗೊಂಡಿರೋದು, ಇವಾಗ ಎರಡು ತುಂಬಿ ಮೂರು ಬಿದ್ದೈತೆ.
ನಮ್ಮ ಹೆಸರು ಮುನ್ರತ್ನಮ್ಮ ಅಂತ. ನಮ್ಮ ತಮ್ಮನೆಂಡ್ತಿ ಬೆಂಗಳೂರು ನೀಲಸಂದ್ರದಿಂದ ಫೋನಲ್ಲಿ ನೋಡಿ ನಮ್ಗೆ ಅಡ್ರೆಸ್ ತಿಳಿಸಿ ನಮ್ಮ ಊರಿಗೆ ಬಂದು, ನಮ್ಮ ಅಮ್ಮಗಳು ಊರಿಗೆ ಬಂದಾಗ ಹಿಂಗೆ ಡೇಟ್ ಆಗಿದ್ದಾಗ ಬರ್ರಿ ಇಂಥ ಜಾಗ ಐತೆ ಹೋಗೋಣ, ಈ ಚೆನ್ನಾಗಾಗದಂತೆ ಎಲ್ರಿಗೂ ಅಂತ ಅವ್ರು ನಮ್ಮ ತಮ್ಮನೆಂಡ್ತಿ ಹೇಳಿ ನಾವು ಬಂದು ಇಲ್ಲಿಗೆ. ನನಗೆ ನಂಬಿಕೆ ಬತ್ತು. ನಂಬಿಕೆ ಬಂದು ಏನೋ ಅಮ್ಮನ ಆಶೀರ್ವಾದ ನಮಸ್ಕಾರ ಮಾಡಿಕೊಂಡು ಒಂದೇ ಸತಿ ಔಷಧಿ ಕೊಡಿಸ್ಕೊಂಡು ನಾವಿವಾಗ ಇದು ಒಳ್ಳೇದಾದರೆ ನಾಲ್ಕು ಜನಕ್ಕೆ ತಿಳಿಸುವನ ಅಂದ್ಬಿಟ್ಟು ನಾವಿವಾಗ ನಮ್ಮ ತಮ್ಮನ ಹೆಂಡ್ತಿನೇ ಆಗಬೇಕು, ಅವ್ರನ್ನ ಕರ್ಕೊಂಡು ನಾವಿವಾಗ ಇಲ್ಲಿಗೆ ಎರಡನೇ ಸಾರಿ ಬಂದಿದ್ದೀವಮ್ಮ. ನಮಗೆಲ್ಲರೂ ಯಾರಿಗೂ ಡೌಟ್ ಇಲ್ದಂಗೆ ಬರ್ಬೋದು ಇಲ್ಲಿಗೆ, ಎಲ್ಲರೂ ಬರ್ಬೋದು, ಎಲ್ಲರಿಗೂ ಒಳ್ಳೇದಾಯ್ತೈತೆ. ನಮಗೆ ಒಳ್ಳೇದಾಗಿ ನಾವು ಇವಾಗ ನಮ್ಮ ಅಮ್ಮಗಳನ್ನ ಕರ್ಕೊಬಂದು ಎರಡನೇ ಸಾರಿಗೆ ಬಂದಿದ್ದೀನಿ. ಎಲ್ಲ ಚೆನ್ನಾಗೈತೆ, ನಮಗೂ ನಂಬಿಕೆ ಐತೆ.